ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ವಾಸ್ತು ವಿಚಾರದಲ್ಲಿ ಧ್ವಜಾಯದಲ್ಲಿ ಸುಂದರವಾದ ಒಂದು ಮನೆ ಕಟ್ಟಿರೋದು. ಧ್ವಜಾಯದಲ್ಲಿ ಆ ಇರೋದು ಚಿಕ್ಕ ಒಂದು ಸ್ಪೇಸಲ್ಲಿ ಯಾವ ರೀತಿ ನಾವು ಚಿಕ್ಕದಾಗಿ ಅದನ್ನ ಅನುಕೂಲ ಮಾಡ್ಕೋಬೋದು ಅಂತ ಒಂದು ಎಕ್ಸಾಂಪಲ್ ಕಟ್ಟಿರೋ ಮನೆಯನ್ನು ಒಂದು ಒಂದು ಚಾರ್ಟ್ ತೊಗೊಂಬಂದಿದ್ದೀನಿ, ನೋಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ. ಇದು ಪೂರ್ವಕ್ಕೆ ಇರೋ ಮನೆ ಬಾಗಿಲಿರತಕ್ಕಂಥ, ಪೂರ್ವಕ್ಕೆ ಮುಖ ಮಾಡಿರತಕ್ಕಂಥ ಬಾಗಿಲಿರತಕ್ಕಂಥ ಮನೆ. ಆದರೆ ದಾರಿ ಬಂದು ಇದಕ್ಕೆ ದಕ್ಷಿಣಕ್ಕಿರೋದು, ಇದೇ ದಾರಿ. ಇದು ಪೂರ್ವಕ್ಕಾಗಲಿ ಉತ್ತರಕ್ಕಾಗಲಿ ದಾರಿ ಇಲ್ಲ ಇದಕ್ಕೆ. ಸೊ ನೋಡಿ, ಇದು ದಕ್ಷಿಣಕ್ಕೆ ದಾರಿ ಇದೆ. ದಕ್ಷಿಣಕ್ಕೆ ದಾರಿ ಇದ್ದಾಗ ನಾವು ಯಾವ ರೀತಿ ಪೂರ್ವಕ್ಕೆ ಅನುಸಾರವಾಗಿ ಕಟ್ಕೋಬೋದು ಮನೇನ ಅಂತ ಒಂದು ಸಣ್ಣ ಎಕ್ಸಾಂಪಲ್ ನೋಡಿ. ದಕ್ಷಿಣಕ್ಕೆ ಅಂದರೆ ಇವ್ರು ಆಗ್ನೇಯ ಗೇಟ್ ಇಟ್ಕೊಂಡಿದ್ದಾರೆ, ಇದು ಒಳ್ಳೆಯದು. ರವಿಚಂದ್ರ ಭಾಗದಲ್ಲಿ ಆಗ್ನೇಯದಲ್ಲಿ ಗೇಟ್ ಇಟ್ಕೊಂಡಿದ್ದಾರೆ, ಅದು ಯಾರು ಬೇಕಾದ್ರೂ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಸ್ಲೈಡ್ ಗೇಟ್ ಇಟ್ಕೊಂಡಿದ್ದಾರೆ, ಓಕೆ, ಆಗ್ನೇಯಕ್ಕೆ ಗೇಟ್ ಇಟ್ಕೊಂಡಿದ್ದಾರೆ. ಬಟ್ ಇಲ್ಲಿ ಇರೋ ಜಾಗ ಬಂದಿದ್ದ ಸ್ಪೇಸು ಒಂದು ಎರಡೂವರೆ ಅಡಿ ಮೂರು ಅಡಿನ ಬರುತ್ತೆ ಅಷ್ಟೇ ಸ್ಪೇಸ್ ಇದು, ಚಿಕ್ಕ ಜಾಗ ಇದು ಸ್ಪೇಸ್. ಇಲ್ಲಿ ಕಾಂಪೌಂಡ್ ಕಾಂಪೌಂಡ್ ಹಾಕೊಂಡಿದ್ದಾರೆ. ಕೆಲವ್ರು ಏನು ಮಾಡ್ತಾರೆ, ಮನೆ ಇದಕ್ಕೆ ಕಾಂಪೌಂಡ್ ಏನೋ ಬೇಡ ಅಂತ ಫುಲ್ಲು ಮನೇನ ದಕ್ಷಿಣಕ್ಕೆ ಫುಲ್ಲು ಗೋಡೆ ಹಾಕೊಂಡೇ ಗೋಡೆ ಹಾಕ್ಬಿಟ್ಟು ಮನೆ ಕಟ್ಬಿಡ್ತಾರೆ, ಕಾಂಪೌಂಡ್ ಬೆಳೆಸೋದಿಲ್ಲ. ದಯವಿಟ್ಟು ಆ ರೀತಿ ತಪ್ಪು ಮಾಡಬೇಡಿ. ಯಾರೇ ಮನೆ ಕಟ್ಟೋದಿದ್ರು ದಕ್ಷಿಣ ಜಾಗದಲ್ಲಿ ಯಾವತ್ತೂ ಅಷ್ಟೇ, ದಕ್ಷಿಣ ಜಾಗದಲ್ಲಿ ನೀವು ಪಶ್ಚಿಮಕ್ಕೆ ಬಿಟ್ಟಿಲ್ಲ ಅಂದ್ರೆ ನಡೆಯುತ್ತೆ, ಆದರೆ ದಕ್ಷಿಣಕ್ಕೆ ಮಾತ್ರ ನೀವು ರೋಡ್ ಇದೆ ಅಂದರೆ ಖಂಡಿತವಾಗ್ಲೂ ಅಟ್ಲೀಸ್ಟ್ ಒಂದು ಎರಡು ಅಡಿ ಆದರೂ ನೀವು ಒಳಗಡೆ ಕಾಂಪೌಂಡ್ ಬಿಟ್ಕೊಳ್ಳೇಬೇಕು. ಅಟ್ಲೀಸ್ಟ್ ಎರಡು ಅಡಿ ಆದರೂ ಕಾಂಪೌಂಡ್ ಬಿಟ್ಕೊಂಡು ನೀವು ಮನೇನ ನೀವು ಕಾಂಪೌಂಡ್ ಹಾಕೋಬೇಕು, ಗೇಟ್ ಇಟ್ಕೋಬೇಕು. ನೀವೇನು ಮಾಡಿದಿರಾ, ಕೆಲವ್ರು ಏನು ಮಾಡ್ತಾರೆ ನೋಡಿದೀನಿ, ಫುಲ್ಲು ಮನೆನೇ ಕಟ್ಬಿಟ್ಟು ಆ ಮನೆಗೆ ಕಮ್ ಇಲ್ಲಿಗೆ ಗೋಡೆಗೆ ಕಮ್ ಗೇಟ್ ಹಾಕ್ಕೊಂಡ್ಬಿಡ್ತಾರೆ. ಈ ಈ ಒಂದು ಪೂರ್ವ ಜಾಗದಕ್ಕೆ. ಆ ರೀತಿ ಮಾಡಬಾರ್ದು, ವಾಸ್ತು ದೋಷ ಬರುತ್ತೆ, ಒಂದು ಸ್ವಲ್ಪ ಸಮಸ್ಯೆ ಬರುತ್ತೆ. ನೀವು ಈ ರೀತಿ ಇಲ್ಲಿ ಗ್ಯಾಪ್ ಕೊಟ್ಟಾಗ ನಿಮಗೆ ಚಿಕ್ಕದಾಗಿ ಅಲ್ಲಿ ಅಟ್ಲೀಸ್ಟ್ ಎರಡು ಅಡಿ ಮೂರು ಅಡಿ ಅಂತ ಗ್ಯಾಪ್ ಕೊಟ್ಟಾಗ ನೀವು ಕಿಚನ್ಗೆ ಸಂಬಂಧಪಟ್ಟಿದ್ದ ಸಿಲಿಂಡ್ರು ಅಥವಾ ಕೆಲವೊಂದೆಲ್ಲ ವೇಸ್ಟ್ ಐಟಮ್ಸ್ ಎಲ್ಲ ಇಲ್ಲಿ ನೀವು ಇಲ್ಲಿ ಇಂಟರ್ಲಾಕ್ ಮಾಡಿ ಇಟ್ಕೋಬೋದು. ಕಿಚನ್ ಒಳಗಡೆ ಸಿಲಿಂಡರ್ ಇಡೋಕ್ಕೆ ನಿಮಗೆ ತೊಂದರೆ ಆದರೆ ಇಲ್ಲಿ ಬೇಕಾದ್ರೆ ಇಂಥ ಜಾಗದಲ್ಲಿ ನೀವು ಸ್ಪೇಸ್ ಇಂಟರ್ಲಾಕ್ ಮಾಡಿ ಅದಕ್ಕೊಂದು ಗ್ರಿಲ್ಸ್ ಮಾಡಿ ಇಟ್ಕೋಬೋದು ಇಲ್ಲಿ ಇಂಥ ಜಾಗದಲ್ಲಿ. ಇನ್ನು ಮನೆ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಇದು ಸ್ಪೇ ಇಲ್ಲಿ ಇದು ಪೂರ್ವದಲ್ಲಿ ಜಾಗದಲ್ಲಿ ಸ್ಪೇಸ್ ಬಿಟ್ಕೊಂಡಿದ್ದಾರೆ ಮುಂದಕ್ಕೆ. ಪ್ರಾಂಗ ಪ್ರಾಂಗಣ ಒಂದು ಆರು ಅಡಿಯೇನೋ ಬರುತ್ತೆ ಅಷ್ಟೇ, ಚಿಕ್ಕದ ಆರು ಅಡಿಯೇನೋ ಬರುತ್ತೆ ಜಾಗ ಮುಂದ್ಗಡೆ ಸ್ಪೇಸ್ ಇದು. ಇನ್ನು ಎಂಟ್ರೆನ್ಸ್ ಇಲ್ಲಿ ಈಶಾನ್ಯ ಭಾಗದಲ್ಲಿ ರವಿ ಭಾಗದಲ್ಲಿ ಒಂದು ದ್ವಾರ, ಮುಖ್ಯ ದ್ವಾರ ಇಟ್ಕೊಂಡಿದ್ದಾರೆ ಡೋರು. ಎಂಟ್ರೆನ್ಸ್ ಆಗ್ತಾನೆ ಫಸ್ಟ್ ಒಂದು ಹಾಲ್ ಇದು, ಚಿಕ್ಕದಾಗಿ ಹಾಲ್ ಇದೆ. ಹಾಲಲ್ಲಿ ಇಲ್ಲೊಂದು ಕಿಟ ಇಲ್ಲೊಂದು ಕಿಟಕಿ ಇಟ್ಕೊಂಡಿದ್ದಾರೆ, ಇಲ್ಲೊಂದು ಕಿಟಕಿ ಇಟ್ಕೊಂಡಿದ್ದಾರೆ. ಮತ್ತೆ ನೋಡಿ, ಕಿಟಕಿ ವಿಚಾರ ಬರೋದಾದ್ರೆ ಈ ಥರ ಸ್ಪೇಸ್ ತುಂಬ ಹಾಲ್ ಸ್ಪೇಸ್ ಇದ್ದಾಗ ನಾವು ಯಥೇಚ್ಛ ಈಶಾನ್ಯದಲ್ಲೇ ಇಟ್ಬಿಟ್ಟಿದ್ದೀರಿ ಕಿಟಕಿಗಳನ್ನ. ಹಂಗೆ ಮಾಡಬಾರ್ದು. ನಿಮಗೆ ಇಲ್ಲಿ ಉತ್ತರ ಭಾಗದಲ್ಲಿ ಸೆಂಟ್ರ್ ಮಧ್ಯದ ಭಾಗ ಸ್ಪೇಸ್ ಇದ್ದರೆ ಉತ್ತರ ಭಾಗ ಖಂಡಿತವಾಗ್ಲೂ ಕಿಟಕಿ ಇಡಿ. ಯಾವುದೇ ಮನೆ ಆಗಿರಲಿ ಉತ್ತರದ ಮಧ್ಯ ಸೆಂಟ್ರ್ ಭಾಗದಲ್ಲಿ ಉತ್ತರದ ಗೋಡೆಯ ಮಧ್ಯಭಾಗದಲ್ಲಿ ಕಿಟಕಿ ಇಟ್ಟಿದ್ರೆ ಆ ಉತ್ತರದಿಂದ ಬರ್ತಕ್ಕಂಥ ನಮ್ಗೇನು ಗಾಳಿ ಒಂದು ಪಾಸಿಟಿವ್ ಎನರ್ಜಿ ಬೆಳಕಿಲ್ಲ ಗುರುಗ್ರಹದ ಅನುಗ್ರಹ ಕೊಡುತ್ತೆ, ನಿಮಗೆ ಒಳ್ಳೇದಾಗುತ್ತೆ. ನೀವು ಉತ್ತರ ಬಿಟ್ಟು ನೀವು ಇಲ್ಲಿ ಮುಡ್ಕ ಇಂಥ ಸ್ಪೇಸ್ಗಳಲ್ಲಿ ಇಟ್ಕೊಂಡ್ರೆ ನಿಮಗೆ ಅಷ್ಟು ಶುಭ ಇರೋದಿಲ್ಲ. ಡೋರ್ ಬೇಕಾದ್ರೆ ಈಶಾನ್ಯ ಭಾಗದಲ್ಲಿ ಇಟ್ಕೊಂಡು ಅದು ಕಿಟಕಿ ಬಂದಾಗ ನೀವು ಮನೆ ಭಾಗ ಮಧ್ಯಭಾಗ ಯಾವತ್ತು ಓಪನ್ ಇರಬೇಕು, ಅಲ್ಲಿ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರಬೇಕು, ಶುಭ ಅನುಕೂಲ ಆಗುತ್ತೆ ಇದು. ಈ ಥರ ಮಾಡ್ಕೊಳ್ಳಿ. ಉತ್ತರಕ್ಕೆ ಕರೆಕ್ಟಾಗಿ ಗೋಡೆನ ಅರ್ಧ ಭಾಗ ಮಾಡಿ ಕ್ಯಾಲ್ಕುಲೇಷನ್ ಮಾಡಿದಾಗ ಗೃಹ ಭಾಗ ಬರುತ್ತೆ. ಗೃಹ ಭಾಗದಲ್ಲಿ ನೀವು ಕಿಟಕಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಡೋರು ಅಷ್ಟೇ, ನೀವು ಡೋರು ಅಷ್ಟೇ ನಾವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮಧ್ಯಭಾಗದಲ್ಲಿ ಇಟ್ಟಾಗ ಅದು ತುಂಬ ಒಳ್ಳೆಯದೇ. ಅದು ಈಶಾನ್ಯದಲ್ಲೂ ಏನು ತೊಂದರೆ ಇಲ್ಲ, ಅದು ವಾಸ್ತುಗೆ ಬರುತ್ತೆ, ಇಟ್ಕೋಬೋದು. ಇವರು ಈಶಾನ್ಯ ಭಾಗದಲ್ಲಿ ರವಿ ಭಾಗದಲ್ಲಿ ಮೇನ್ ಡೋರ್ ಇಟ್ಕೊಂಡು ಎಂಟ್ರೆನ್ಸ್ಗೆ ಬರ್ತಾನೆ, ಹಾಲ್ ಬರುತ್ತೆ. ಇದು ಚಿಕ್ಕದಾಗಿ ಹಾಲ್ ಬರುತ್ತೆ. ಹಾಲ್ ಬಂದ ತಕ್ಷಣ ಇನ್ನು ನೆಕ್ಸ್ಟ್ ನೀವು ವಿಚಾರಕ್ಕೆ ಬರ್ತಾರೆ ನೋಡಿ, ಇವ್ರು ಏನು ಮಾಡ್ಕೊಂಡಿದ್ದಾರೆ ಅಂದರೆ ನೈಋತ್ಯದಲ್ಲಿ ಮಾಮೂಲಿ ಬೆ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ, ಮಾಸ್ಟರ್ ಬೆಡ್ರೂಮು. ಮತ್ತು ಇಲ್ಲಿ ವಾಯುವ್ಯದಲ್ಲಿ ಒಂದು ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಇದೇನಾಗಿದೆ ಅಂದರೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಅಂತೂ ಮಾಡಿಲ್ಲ ಇವರು, ಮಾಡಬಾರ್ದು, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದು ಯಾವ ರೀತಿ ಅಂದರೆ ನೋಡಿ, ಕೆಲವರೆಲ್ಲ ರೂಮ್ ಒಳಗಡೆನೆ, ಅದರಲ್ಲೂ ನೈಋತ್ಯ ರೂಮ್ ನೈಋತ್ಯ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಮಾಡಿಬಿಡ್ತಾರೆ. ನಾನು ಹೇಳೋದೇನೆಂದರೆ ಒಂದು ವಿಚಾರ ಹೇಳ್ತೀನಿ ದಯವಿಟ್ಟು, ಯಾವುದೇ ಮನೆಯಲ್ಲಿ ತುಂಬ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಕಡೆ ಅದನ್ನೇ ಮಾಡ್ತಾರೆ. ನೈಋತ್ಯ ರೂಮಲ್ಲಿ ಟಾಯ್ಲೆಟು ಮಾಡಲೇಬಾರ್ದು. ಆ್ಯಕ್ಚುಲಿ ಒಂದು ಶಾಸ್ತ್ರದ ಪ್ರಕಾರ ತುಂಬ ಜನ ವಿಧಿ ಇಲ್ಲದೆ ಮಾಡ್ಕೋತಾರೆ. ನೀವು ಮಾಡ್ಕೊಳ್ಬೇಕು ಅಂತಿದ್ರೆ ನೀವು ಬೇಕಾದ್ರೆ ನೀವು ವಾಯುವ್ಯದಲ್ಲಿ ಮಾಡ್ಕೊಳ್ಳಿ, ಆದರೆ ನೈಋತ್ಯ ರೂಮಲ್ಲಿ ಟಾಯ್ಲೆಟ್ ಮಾಡಲೇಬಾರ್ದು. ಅಲ್ಲಿ ಏನೋ ಒಂದು ನಾವು ಕಕ್ಕಸೆ ಅಂತೀವಲ್ಲ, ಅಥವಾ ಏನೋ ಒಂದು ನಾವು ಶೌಚ ನಾವೆಲ್ಲ ವೇಸ್ಟೇಜ್ ಎಲ್ಲ ಹೊರಗಡೆ ಹಾಕ್ತೀವಿ, ಆ ರೂಮಲ್ಲಿ ಮಾಡ ಆಗ್ತಾ ಆಗಬಾರ್ದು, ಗಲೀಜು ಆಗಬಾರ್ದು. ಅದು ತುಂಬ ಅಪ್ಸೆಟ್ ಆಗುತ್ತೆ ಮನೆಯಲ್ಲಿ. ಅದು ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಾಗೋದಿಲ್ಲ, ಹೋಗ್ತಾ ಹೋಗ್ತಾ ತುಂಬ ಏಟ್ ಬೀಳುತ್ತೆ ಅದು. ಸೊ ಇದು ರೂಮು ಶುದ್ಧವಾಗಿ ಇರಬೇಕು. ನೈಋತ್ಯ ರೂಮು ಗಂಡ ಹೆಂಡತಿ ಮಲಗೋ ರೂಮು. ಇದರಲ್ಲಿ ದುಡ್ಡು ಕಾಸು ಕೂಡಿಡ್ಬೋದು, ಇದರಲ್ಲಿ ವ್ಯವಹಾರ ಮಾಡೋದಕ್ಕೆಲ್ಲ ಇದೊಂಥರ ತುಂಬ ಸೇಫ್ಟಿ ಆದ ರೂಮು. ಇದಕ್ಕೆ ಅಷ್ಟೇ ಮಹತ್ವ ಇದೆ. ಸೊ ಹಂಗಾಗಿ ಈ ರೂಮಲ್ಲಿ ನೀವು ಯಾವುದೇ ರೀತಿಯ ಒಂದು ಟಾಯ್ಲೆಟ್ ಆಗಲಿ ಬಾತ್ರೂಮ್ ಆಗಲಿ ಕಟ್ಟೋದು ಬೇಡ. ನಿಮ್ಗೆ ಈ ರೀತಿ ಬೇಕು ಅಂದಾಗ ಇವ್ರು ಏನು ಪ್ಲ್ಯಾನ್ ಮಾಡಿದ್ದಾರೆ ನೋಡಿ ಅಂದರೆ, ಇಲ್ಲಿ ಇದು ನೈಋತ್ಯದಲ್ಲಿ ಈ ಥರ ಮನೆ ರೂಮ್ ಕಟ್ಕೊಂಡು ಇಲ್ಲಿ ಡೋರ್ ಡೋರ್ ಇಟ್ಕೊಂಡು, ಮತ್ತು ಈ ನೈಋತ್ಯ ರೂಮ್ ಎಷ್ಟು ಉದ್ದ ಅಗಲ ಇರುತ್ತೋ ಅಷ್ಟೇ ಉದ್ದ ಅಗಲ ಈ ಈ ವಾಯುವ್ಯದಲ್ಲಿ ಬರ್ತಕ್ಕಂಥ ರೂಮು ಇರಬೇಕು. ಇದಕ್ಕೆ ಈ ನೈಋತ್ಯಕ್ಕಿಂತ ವಾಯುವ್ಯ ರೂಮು ದೊಡ್ಡದಾಗಬಾರ್ದು. ಬೇಕಾದ್ರೆ ಒಂದು ಇಂಚು ಎರಡು ಇಂಚು ಚಿಕ್ಕದಾಗಿದ್ರು ನಡೆಯುತ್ತೆ, ಆದರೆ ಈ ರೂಮಿಗಿಂತ ಈ ರೂಮು ವಾಯುವ್ಯ ರೂಮು ಚಿಕ್ಕ ದೊಡ್ಡದಾಗಿರಬಾರ್ದು. ಸೊ ಇದೆಷ್ಟಿದೆಯೋ ಅಷ್ಟೇ ರೂಮು ಇವರು ಸ್ಕ್ವೇರ್ ತಗೊಂಡಿದ್ದಾರೆ. ಅದ್ರೊಳಗಡೆ ಏನು ಮಾಡಿದಾರಂತೆ, ರೂಮ್ ಮಾತ್ರ ಸಪ್ರೇಟ್ ಮಾಡಿಕೊಂಡು ರೂಮ್ ಹಿಂದ್ಗಡೆಗೆ ವಾಯುವ್ಯ ಭಾಗದಲ್ಲಿ, ಪಶ್ಚಿಮ ವಾಯುವ್ಯ ಭಾಗದಲ್ಲಿ ಏನು ಮಾಡಿದ್ದಾರೆ ಅಂದರೆ ಬಾತ್ರೂಮು, ಅಟ್ಯಾಚ್ ಬಾತ್ರೂಮು, ಟಾಯ್ಲೆಟ್ ಕಟ್ಕೊಂಡಿದ್ದಾರೆ. ಯಾವ ರೀತಿ ಅಂದರೆ ನೋಡಿ, ಇಲ್ಲಿ ಒಂದು ಐದು ಅಡಿ ಜಾಗನ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಈ ಸ್ಪೇಸ್ ಬಿಟ್ಕೊಂಡು ಇಲ್ಲಿ ಇಲ್ಲಿ ಒಂದು ಡೋರ್ ಇಟ್ಕೊಂಡಿದ್ದಾರೆ. ಈ ರೂಮ್ಗೆ ಎಂಟ್ರೆನ್ಸು, ಇದು ವಾಯು ಈ ರೂಮ್ಗೆ ಈ ಎಂಟ್ರೆನ್ಸ್ ಇಲ್ಲಿ ಡೋರ್ ಇಟ್ಕೊಂಡಿದ್ದಾರೆ. ಇಬ್ರಿಗೂ ಯೂಸ್ ಆಗೋ ಥರ, ಇಬ್ರಿಗೂ ಯೂಸ್ ಆಗೋ ಥರ ಏನು ಮಾಡಿದ್ದಾರೆ, ಇಲ್ಲಿ ಈ ಥರ ಒಂದು ಈ ಥರ ಆರ್ಚ್ ಮಾಡ್ಕೊಂಡ್ಮೇಲೆ ಕೆಳಗೆ ಇಲ್ಲಿ ಓಡಾಡ್ಕೊಂಡು ಈ ಸ್ಪೇಸ್ ಇರುತ್ತೆ, ಓಡಾಡ್ಕೊಬೋದು, ಕೂತ್ಕೊಬೋದು, ಯಾವ್ದು ಸಣ್ಣ ಪುಟ್ಟ ಐಟಮ್ ಎಲ್ಲ ಇಟ್ಕೊಬೋದು, ಕಬೋರ್ಡ್ ಎಲ್ಲ ಮಾಡ್ಕೊಂಡು ಇಟ್ಕೊಬೋದು. ಇಲ್ಲಿ ತುಂಬ ಸ್ಪೇಸ್ ಇರುತ್ತೆ. ಈ ಜಾಗದಲ್ಲಿ ಇಲ್ಲಿ ಒಂದು ಅವ್ರೇನು ಮಾಡಿದ್ದಾರೆ, ಒಂದು ಮೂರುವರೆ ಅಡಿ ಆಗಷ್ಟು ಸ್ಪೇಸ್ ಇಟ್ಕೊಂಡು, ಮೂರು ಮೂರುವರೆ ಅಡಿ ಆಗಷ್ಟು ಸ್ಪೇಸ್ ಇಟ್ಕೊಂಡು ಇಲ್ಲೇ ಸ್ನಾನದ ಮನೆ ಅಟ್ಯಾಚ್ ಬಾತ್ರೂಮು ಮತ್ತು ಟಾಯ್ಲೆಟ್ ಇಲ್ಲಿ ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ. ಸೊ ಅವಾಗ ಇಬ್ರಿಗೂ ರೂಮಲ್ಲಿ ರೂಮಿಂದ ಹೊರಗಡೆ ಆಯ್ತಿದ್ದು, ರೂಮ್ಗೆ ಅಟ್ಯಾಚ್ ಆಗಲ್ಲ. ಸೊ ಇಬ್ಬರು ಹೋಗಿ ಈ ಕಡೆ ರೂಮ್ ಅಷ್ಟೇ, ಈ ಕಡೆ ರೂಮಿನೂ ಅಷ್ಟೇ, ಸ್ನಾನದ ಮನೆಗೆ ಮತ್ತು ಟಾಯ್ಲೆಟ್ಗೆ ಎರಡನ್ನೂ ಉಪಯೋಗಿಸ್ಬೋದು. ತುಂಬ ಒಂದು ಬೆನಿಫಿಟ್ ಆಗುತ್ತೆ ಈ ರೀತಿ ಮಾಡ್ಕೊಂಡ್ರೆ. ನೀವು ರೂಮ್ ಒಳಗಡೆ ಮಾಡ್ಕೊಳೋದು ಮಾಡ್ಕೊಳೋದ್ರಿಂದ ಅಲ್ಲಿ ಆ ರೂಮ್ಗೆ ಸಂಬಂಧಪಟ್ಟವರು ಬೆಡ್ರೂಮ್ ಪರ್ಸನಲ್ ಅದು ಯೂಸ್ ಮಾಡ್ಕೊಳಕ್ಕೆ ಶುರುವಾಗುತ್ತೆ. ಆದರೆ ಮನೆ ಹೊರಗೆ ಎಲ್ಲರಿಗೂ ಅದು ಯೂಸ್ ಆಗಲ್ಲ. ಸೊ ಈ ಥರ ನೀವು ರೂಮಿಂದ ಹೊರಗಡೆ ಇದ್ದಾಗ ಎಲ್ರಿಗೂ ಯೂಸ್ ಆಗೋ ಥರ ಮಾಡ್ಕೊಂಡ್ರೆ ರೂಮಲ್ಲಿರೋರು ಹೋಗ್ಬೋದು, ರೂಮಿನ ಮನೆಯಿಂದ ಆಚೆ ಬೇರೆಯವ್ರು ಬಂದ್ರು ನಮ್ಗೆ ಅದು ಯೂಸ್ ಮಾಡ್ಕೊಂಡು ಈಸಿ ಆಗುತ್ತೆ. ಸೊ ನಿಮ್ಗೆ ಸೊ ಜಾಗ ಕಮ್ಮಿ ಇದ್ದಾಗ ಮನೆ ಚಿಕ್ಕದಾಗಿ ಕಟ್ತಾ ಇದೀವಿ ಅಂತಾಗ ನಾವು ಈ ರೀತಿ ಎಲ್ರಿಗೂ ಆಗೋ ರೀತಿ ಒಂದೊಂದು ಮಾಡ್ಕೊಬೇಕು. ದೊಡ್ಡದಾಗಿದ್ದ ಬೇಕಾದ್ರೆ ಪರ್ಸನಲ್ ಆಗಿ ಎಲ್ಲರೂ ಒಂದೊಂದು ಸಪ್ರೇಟ್ ಸಪ್ರೇಟ್ ರೂಮಲ್ಲಿ ಮಾಡ್ಕೋಬೋದು. ಜಾಗ ಚಿಕ್ಕದಿದ್ದಾಗ ಎಲ್ರಿಗೂ ಆಗೋ ಥರ ಒಂದು ನಾವು ಈ ರೀತಿ ಮಾಡ್ಕೋಬೇಕು. ಈ ರೀತಿ ನಾವು ನೈ ಇದು ವಾಯುವ್ಯಕ್ಕೆ ದಿಕ್ಕಿಗೆ ಬರೋ ಥರ ಮಾಡ್ಕೋಬೇಕು. ಸ್ಪೇಸ್ ನೋಡಿ, ಈ ಥರ ಸ್ಪೇಸ್ ಬಿಟ್ಕೊಂಡು ಮಾಡ್ಕೊಂಡಿದ್ದಾರೆ. ಇದು ತುಂಬ ಒಳ್ಳೆ ಒಂದು ಒಳ್ಳೆ ಪ್ಲಾನಿಂಗ್ ಇದೆ. ಈ ಥರ ಮಾಡ್ಕೋಬೋದು ನೀವು. ಇನ್ನು ಇದು ಬಿಟ್ಟು ನೀವು ರೂಮ್ನ ಇಲ್ಲಿ ಫುಲ್ ಬೆಳೆಸ್ಕೊಂಡು ಇಲ್ಲಿ ಇಲ್ಲಿ ಥರ ಮಾಡ್ಕೋಬೋದಾಗಿತ್ತು. ಈ ಈ ಜಾಗದಲ್ಲಿ ನೀವು ಟಾಯ್ಲೆಟ್ ಬಾತ್ರೂಮ್ ಕಟ್ಕೋಬೋದಾಗಿತ್ತು ಅವರು. ಆದರೆ ಇಲ್ಲಿ ಯಾಕೆ ಈ ಒಂದು ವಾಯುವ್ಯ ದಿಕ್ಕಲ್ಲಿ ಕಟ್ಟಿಲ್ಲ ಅಂದರೆ ಇಲ್ಲಿ ಎಂಟ್ರೆನ್ಸ್ ಬರ್ತಾನೆ, ಡೋರ್ ಮೇನ್ ಡೋರು ಬಾಗಿಲು ಬರುತ್ತೆ. ಇದಕ್ಕೆ ಎಂಟ್ರೆನ್ಸ್ ಡೈರೆಕ್ಟ್ ಆಪೋಸಿಟ್ ನೀವು ಟಾಯ್ಲೆಟ್ ಬಾತ್ರೂಮ್ ಇರಬಾರ್ದು. ಆ ಒಂದು ಕಾರಣಕ್ಕೆ ಅವರು ಇದು ಫುಲ್ ರೂಮಿಗೆ ಬಿಟ್ಬಿಟ್ಟು ಇಲ್ಲಿ ಇದನ್ನ ಕಟ್ಕೊಂಡಿದ್ದಾರೆ. ಪಶ್ಚಿಮ ವಾಯುವ್ಯ ಈ ಬ್ಯಾಕಲ್ಲಿ ಕಟ್ಟಿದ್ದಾರೆ. ಏನು ತೊಂದರೆ ಇಲ್ಲ, ಥರ ಮಾಡ್ಬೋದು. ಇದು ವಾಸ್ತುವಿಗೆ ಸ್ವಲ್ಪ ಕರೆಕ್ಟಾಗಿ ಕವರ್ ಮಾಡುತ್ತೆ ಮತ್ತು ನಿಮ್ಗೆ ಅನುಕೂಲ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರೋದಾದ್ರೆ ಕೆಲವರೆಲ್ಲ ಏನು ಮಾಡ್ತಾರೆ, ಪಶ್ಚಿಮ ಈ ಒಂದು ಸ್ಪೇಸಲ್ಲಿ ದೇವ್ರ ಗುಡಿ ಕಟ್ಬಿಡ್ತಾರೆ. ದೇವ್ರ ಮನೆನ ಅಥವಾ ದೇವರ ಒಂದು ಗುಡಿನ ಇಲ್ಲಿ ಕಟ್ತಾರೆ. ಆ ರೀತಿ ಮಾಡಬೇಡಿ ದಯವಿಟ್ಟು. ನೀವು ಈ ಜಾಗನ ಆದಷ್ಟು ಕಾಲು ಇಟ್ಕೊಳ್ಬೇಕಾದ್ರೆ ನೀವು ಏನಕ್ಕಾದ್ರೂ ವಸ್ತುಗಳು ಇಟ್ಕೊಳ್ಳೋದಕ್ಕೆ, ಬೀರು ಇಟ್ಕೊಳ್ಳೋದಕ್ಕೆ, ಕಬೋರ್ಡ್ ಇಟ್ಕೊಳ್ಳೋದಕ್ಕೆ ಯೂಸ್ ಬಾಕ್ಸ್ ಮಾಡಿ. ದೇವ್ರ ಗುಡಿನ ಯಾವತ್ತೂ ಅಷ್ಟೇ ನೀವು ಗುರುಗ್ರಹ ಬರ್ತಕ್ಕಂಥ ಒಂದು ನೀವು ಈಶಾನ್ಯ ಭಾಗದಲ್ಲಿ ಕಟ್ಬೋದು. ಈಶಾನ್ಯ ಭಾಗದಲ್ಲಿ ಆಗಿಲ್ಲ ಅಂದರೆ ಪೂರ್ವ ಬ್ರಹ್ಮ ಭಾಗ, ಇದು ಇಂದ್ರ ಭಾಗದಲ್ಲಿ, ಇಂದ್ರ ಭಾಗದಲ್ಲಿ ಇಲ್ಲಿ ಗುರು ಬರ್ತಾನೆ, ಗುರು ಭಾಗದಲ್ಲಿ ಇಲ್ಲಿ ಕಟ್ಕೋಬೋದು. ಇವ್ರು ಏನು ಮಾಡಿದ್ದಾರೆ ಅಂದರೆ ಕಿಚನ್ಗೆ ಕಿಚನ್ಗೆ ನೋಡಿ ಇಲ್ಲಿ ಡೋರ್ ಇಟ್ಕೊಂಡಿದ್ದಾರೆ. ಇಲ್ಲಿ ಡೋರ್ ಇಟ್ಕೊಂಡು ಕಿಚನ್ ಇಲ್ಲಿ ಮಾಡಿಕೊಂಡು ಇವರು ಇದನ್ನು ಡೈನಿಂಗ್ ಹಾಲ್ ಮಾಡ್ಕೊಂಡಿದ್ದಾರೆ. ಇದೊಂದು ಫೈ ಐದು ಅಡಿಯನ್ನು ಬಿಟ್ಕೊಂಡಿದ್ದಾರೆ. ಇಲ್ಲಿ ಒಂದು ಡೈನಿಂಗ್ ಹಾಲ್ ಮಾಡಿಕೊಂಡು ಇಲ್ಲಿ ಫ್ರಿಜ್ ಗಿಜ್ಜೆಲ್ಲ ಇಟ್ಕೋಬೋದು. ಇಲ್ಲಿ ಊಟ ವ್ಯವಸ್ಥೆ ತಿನ್ನೋದಕ್ಕೆ ಕುತ್ಕೊಂಡಿಗೆಲ್ಲ ಸಪ್ರೇಟ್ ಏನೋ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ದೇವ್ರ ಗುಡಿನ ಇಲ್ಲಿ ಚಿಕ್ಕದಾಗಿ ಇಂದ್ರ ಭಾಗದಲ್ಲಿ ಪೂರ್ವಕ್ಕೆ ಕರೆಕ್ಟಾಗಿ ಇಲ್ಲಿ ಚಿಕ್ಕದಾಗಿ ದೇವ್ರ ಗುಡಿ ಮಾಡಿಕೊಂಡು ಇಲ್ಲಿ ದೇವರ ಪೂಜೆಗೆಲ್ಲ ಮಾಡ್ಕೊಳಕ್ಕೆ ಅನುಕೂಲ ಮಾಡ್ಕೊಂಡಿದ್ದಾರೆ. ಈ ಜಾಗನ ಆರಾಮಾಗಿ ಖಾಲಿ ಬಿಟ್ಕೊಂಡು ಬೇಕಾದ್ರೆ ಒಬ್ರು ಮಲ್ಕೋಬೋದು, ಅಥವಾ ಏನೋ ನಾಯಿ ಐಟಮ್ ಇಟ್ಕೊಬೋದು, ಕಬೋರ್ಡ್ ಎಲ್ಲ ಮಾಡ್ಕೊಂಡು ಇಟ್ಕೊಬೋದು. ಮತ್ತು ಬಾತ್ರೂಮ್ ಟಾಯ್ಲೆಟ್ಗೆ ಹೋಗೋಕೆ ಇಲ್ಲಿ ಸ್ಪೇಸ್ ಎಲ್ಲ ಚೆನ್ನಾಗಿರುತ್ತೆ ಇದು. ಸೊ ಈ ಹಾಲಲ್ಲಿ ಇಲ್ಲಿ ಇಂದ್ರ ಭಾಗದಲ್ಲಿ ಅಂದರೆ ಮನೆಯ ಪೂರ್ವಕ್ಕೆ ಮಧ್ಯಭಾಗದಲ್ಲಿ ಮುಖ್ಯ ಮೇನ್ ಜಾಗದಲ್ಲಿ ಗುರು ಭಾಗದಲ್ಲಿ ದೇವ್ರ ಗುಡಿ ಮಾಡಿಕೊಂಡು ಮಿಕ್ಕಿದ್ದ ಹಾಲೆಲ್ಲ ಆ ಜಾಗನ ಹಾಲಾಗಿ ಸ್ಪೇಸ್ ಮಾಡ್ಕೊಂಡಿದ್ದಾರೆ. ಇಲ್ಲೆಲ್ಲ ಕೂತ್ಕೊಂಡು ಮಾಡ್ಬೋದು. ಇನ್ನು ಬೇಕಾದ್ರೆ ನೀವು ಇಲ್ಲೆಲ್ಲ ಟಿ ವಿ ಇವೆಲ್ಲ ಇಟ್ಕೊಂಡು ಇಲ್ಲಿ ಕುಜನ ಭಾಗ ಬರುತ್ತೆ, ಸೂರ್ಯ ಚಂದ್ರ ಮಂಗಳ ಇವಾಗ ಕುಜನ ಭಾಗದಲ್ಲಿ ನೀವು ಟಿ ವಿ ಎಲ್ಲ ಇಟ್ಕೊಂಡು ಇಲ್ಲಿ ಕೂತ್ಕೊಂಡು ಆರಾಮಾಗಿ ಟಿ ವಿ ಕೂಡ ನೋಡ್ಬೋದು ನೀವು. ಇದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೊಂಡಿರ್ತಕ್ಕಂಥ ಪ್ಲಾನ್. ಯಾವುದೇ ಕಾರಣಕ್ಕೂ ಈ ಮನೆಯ ಮಧ್ಯಭಾಗ ಬ್ರಹ್ಮಭಾಗ ಖಾಲಿ ಇರಬೇಕು. ಇಲ್ಲಿ ಯಾವುದೇ ಗೋಡೆಗಳು ಯಾವುದೇ ಏಣುಗಳು ಬರ್ತಾ ಬರ್ಬ ಬ್ರಹ್ಮಭಾಗದಲ್ಲಿ ಬರಬಾರ್ದು. ಇದು ಇದು ಖಾಲಿ ಇರಬೇಕು ಸ್ಪೇಸ್ ಇಲ್ಲಿ. ಇದೆಷ್ಟು ಖಾಲಿ ಓಪನ್ ಆಗಿರುತ್ತೋ ಅಷ್ಟು ಶುದ್ಧವಾಗಿ ಮನೆಗೆ ಒಂದು ಒಳ್ಳೆಯ ಎನರ್ಜಿ ಪಾಸ್ ಆಗುತ್ತೆ ಮತ್ತು ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಮತ್ತು ಯಾವುದೇ ಇನ್ನೊಂದು ವಿಚಾರ ಏನಂದರೆ, ಮನೆಯ ಮೇನ್ ಭಾಗ, ಮುಖ್ಯ ಭಾಗಗಳಾದಂಥ ನೋಡಿ, ಇದು ಈ ಭಾಗಗಳಿದೆಯಲ್ಲ ಮನೆಯ ಮಧ್ಯ ಭಾಗಗಳು, ಇಲ್ಲಿ ಉತ್ತರ, ಇದು ದಕ್ಷಿಣ, ಪಶ್ಚಿಮ ಮತ್ತು ಪೂರ್ವ, ಇವು ಯಾವತ್ತೂ ಅಷ್ಟೇ ಆದಷ್ಟು ಖಾಲಿ ಬರಬೇಕು, ಗೋಡೆಗಳು ಅಡ್ಡ ಬರಬಾರ್ದು. ಖಾಲಿ ಸ್ಪೇಸ್, ಖಾಲಿ ಸ್ವಲ್ಪನಾದ್ರೂ ಸ್ಪೇಸ್ ಇರೋ ಥರ ನೀವು ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಮನೆ ಅಭಿವೃದ್ಧಿಗೆ ತುಂಬ ಅನುಕೂಲ ಆಗುತ್ತೆ. ನಿಮಗೆ ಸ್ವಲ್ಪ ಇಂಪ್ಲಿಮೆಂಟು, ದುಡ್ಡಿನ ಕಾ ನಿವಾರಣೆ ಎಲ್ಲ ಚೆನ್ನಾಗಿ ಆಗ್ಬರುತ್ತೆ. ಗೋಡೆಗಳು ಅಡ್ಡ ಬರ್ಬೋದು. ಇಲ್ಲಿ ನೀವು ದೇವ್ರ ಗುಡಿ ಕಟ್ಟಿದ್ದೀವಿ ಅಂದರೆ ದೇವ್ರ ಗುಡಿ ಕಟ್ಟಿದ್ರು ದೇವ್ರ ಗುಡಿ ಮೇಲ್ಗಡೆ ನೀವು ಒಂದು ಕಿಟಕಿ ಮಾಡಿಡಬೇಕು. ಕಿಟಕಿ ಇಟ್ಟಾಗ ಆ ಸೂರ್ಯನ ಬೆಳಕು ಹೊರಗಡೆ ಡೈರೆಕ್ಟಾಗಿ ಮನೆಗೆ ಫುಲ್ ಬರುತ್ತೆ. ಕಿಟಕಿನ ಡೈರೆಕ್ಟ್ ದೇವ್ರ ಗುಡಿ ಒಳಗಡೆ ಫುಲ್ ಒಳಗೆ ಬರೋ ಥರ ಮಾಡ್ಕೋಬೇಕು. ಅದು ಮಾಡ್ಕೊಂಡಾಗ ನಿಮಗೆ ಆ ಸ್ಪೇಸ್ ಸಿಗುತ್ತೆ. ಆ ಸ್ಪೇಸ್ ಸೂರ್ಯನ ಬೆಳಕು ರೊಟ್ಟೆ ಮನೆಗೆಲ್ಲ ಬೀಳುತ್ತೆ ಅವಾಗ. ಇದು ಮನೆ ಒಳಗಡೆ ವಿಚಾರ. ಇನ್ನು ಹೊರಗಡೆ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಸಂಪು ಮನೆಯ ಮುಖ್ಯ ಗೋಡೆ ಇದೆಯಲ್ಲ, ಈ ಗೋಡೆಯಿಂದ ಹೊರಗಡೆಗೆ ಬಂದಿರ್ಬೇಕು ಸ್ಪೇ ಸಂಪು. ಇಲ್ಲ ಅಂದರೆ ಕಂಪ್ಲೀಟ್ ಸಂಪು ಮನೆಯ ಗೋಡೆ ಒಳಗಡೆ ಬಂದ್ಬಿಡ್ಬೇಕು. ಅರ್ಧಂಬರ್ಧ ಅರ್ಧಕ್ಕೆ ಅರ್ಧಕ್ಕೆ ಬರಬಾರ್ದು. ಮೇನ್ ಗೋಡೆಯಿಂದ ಹೊರಗಡೆ ಬಂದಿರ್ಬೇಕು ಫುಲ್ಲು, ಇಲ್ಲ ಈ ಮೇನ್ ಗೋಡೆಯಿಂದ ಫುಲ್ ಒಳಗಡೆ ಒಳಗಡೆ ಬಂದಿರಬೇಕು. ಇವರು ಮೇನ್ ಗೋಡೆಯಿಂದ ಫುಲ್ ಹೊರಗಡೆ ಹಾಕ್ಕೊಂಡು ಸಂಪು ಮಾಡ್ಕೊಂಡಿದ್ದಾರೆ. ಇದೇ ಲಾಸ್ಟ್ ಎಂಟೆಂಟ್ ಗೋಡೆ. ಇನ್ನು ಉತ್ತರಕ್ಕೆ ಜಾಗ ಬಿಟ್ಕೊಂಡು ಸ್ವಲ್ಪ ಉತ್ತರದಲ್ಲಿ ಸ್ಪೇಸ್ ಇತ್ತು, ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಇಲ್ಲೇನು ಮಾಡಿದ್ದಾರೆ, ಸ್ಟೇರ್ ಕೇಸ್ ಮೆಟ್ಲೆಲ್ಲ ಮೇಲೆ ಮೇಲಕ್ಕೆ ಹೋಗಕ್ಕೆ ಮಾಡಿಕೊಂಡು ಆ ಮೇಲೆ ಕೆಳಗಡೆ ಒಂದು ಚಿಕ್ಕದಾಗಿ ಸ್ನಾನದ ಮನೆ ಮತ್ತು ಟಾಯ್ಲೆಟ್ ಮತ್ತು ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ. ಮುಂದ್ಗಡೆಗೆ ಮೆಟ್ಲು ಕೆಳಗಡೆ ಚಿಕ್ಕದಾಗಿ ಇಲ್ಲಿ ಪಿಟ್ಟಿಲ್ಲೇ ಮಾಡ್ಕೊಂಡಿದ್ದಾರೆ. ತಪ್ಪಿಲ್ಲಿ ಇದೇ ರೀತಿ ಮಾಡಬೇಕು. ಇಲ್ಲಿ ಯಾಕಂದರೆ ಇಲ್ಲಿ ಜಾಗ ಇಲ್ಲ ಅವ್ರಿಗೆ, ಇದು ಹಿಂದ್ಗಡೆ ಬ್ಯಾಕ್ ಸೈಡ್ ಜಾಗ ಇಲ್ಲ, ಸೊ ಇಲ್ಲಿ ಇಲ್ಲಿ ಜಾಗ ಇಲ್ಲ, ಇಲ್ಲಿ ಕಾರಣ ಮುಂದ್ಗಡೆನೇ ಅವರು ಫಿಟ್ ಮಾಡ್ಕೊಂಡಿದ್ದಾರೆ. ಬೇಕಾದಾಗ ತುಂಬ ಫಿಲ್ ಮಾಡಿ ಎತ್ಬೋದು ಇದನ್ನು. ಹಾಗಾಗಿ ಇಲ್ಲಿ ಮಾಡ್ಕೊಂಡು ಇಲ್ಲಿ ಮೆಟ್ಲು ಕೆಳಗಡೆ ಚಿಕ್ಕದಾಗಿ ಫಿಟ್ ಮಾಡ್ಕೊಂಡಿದ್ದಾರೆ. ತಾನು ಯಾವುದೇ ಕಾರಣಕ್ಕೂ ಈ ಪಿಟ್ಟು ಏನಿದೆ ಇಲ್ಲಿ ಮನೆಯ ಮಧ್ಯಭಾಗ ಇದೆಯಲ್ಲ, ಗುರುಭಾಗ, ಗುರುಭಾಗದಿಂದ ಹೊರಗಡೆ ಈ ಕಡೆ ಬರೋಂಗಿಲ್ಲ. ಆ ಗುರುಭಾಗದಿಂದ ಒಳಗಡೆ ಇರಬೇಕು. ಟಾಯ್ಲೆಟು ಬ್ಯಾಟ್ರೂಮ್ ಎಲ್ಲ ಗುರುಭಾಗದ ಆಲ್ಮೋಸ್ಟ್ ಮೆಟ್ಲು ಸಹ ಗುರುಭಾಗನ ನಾವು ಟಚ್ ಆಗಂಗಿಲ್ಲ. ಗುರುಭಾಗ ಟಚ್ ಆಗ್ತೈತೆ, ಅದ್ರ ಹಿಂದ್ಗಡೆಗೆ ಇರಬೇಕೆಲ್ಲ. ಆ ರೀತಿ ನಾವು ಪ್ಲ್ಯಾನ್ ಮಾಡಿ ಮಾಡ್ಕೋಬೇಕು. ಅದೇ ರೀತಿ ಮಾಡ್ಕೊಂಡಿದ್ದಾರೆ. ಇದು ತುಂಬ ಒಂದು ವಾಸ್ತುಗೆ ಅನುಕೂಲ ಆಗ್ತದೆ, ಸರಿ ಹೋಗ್ತದೆ ಇದು. ಮತ್ತು ಯಾವುದೇ ಕಾರಣಕ್ಕೂ ಈ ಟಾಯ್ಲೆಟು ಲೆಟ್ರಿನ್ ವಿಚಾರ ಬಂದಾಗ ಮನೆಯಿಂದ ಒಂದು ಹೊರಗಡೆ ಆಚೆ ಮಾಡಿದ್ರೇ ಶ್ರೇಷ್ಠ. ಅತಿ ಆದಷ್ಟು ಎಲ್ಲರ ಮನೆಯವರು ಮನೆ ಹೊರಗಡೆ ಇರೋದನ್ನೇ ಉಪಯೋಗಿಸ್ಬೇಕು, ಮನೆ ಒಳಗಡೆ ಅಷ್ಟು ಕಮ್ಮಿ ಉಪಯೋಗಿಸ್ಬೇಕು ಟಾಯ್ಲೆಟ್ನ. ಯಾಕಂದರೆ ಆ ಟಾಯ್ಲೆಟ್ ಅಂದರೆ ಶೌಚ, ಅದು ಅಶೌಚ. ಅದು ಅಶೌಚ ಅಂದ್ರೆ ನಮ್ಮ ಮನೆಯಲ್ಲಿ ಅದನ್ನು ನಾವು ಮನೆಯಲ್ಲೇ ನಾವು ಅದನ್ನು ಗಲೀಜು ಮಾಡ್ತಾಯಿದ್ರೆ ಮನೆ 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 ಹೊರಗಡೆ ನಾವು ಗಲೀಜು ಮಾಡಿ ಮನೆ ಕೈ ಕಾಲು ತೊಳ್ಕೊಂಡು ಶುದ್ಧಿ ಮಾಡ್ಕೊಂಡು ಒಳಗಡೆ ಹೋಗೋದು ಅಂತ ನಮ್ಮ ಮನೆ ಒಳಗಡೆ ಗಲೀಜು ಮಾಡಿದ್ವಿ ಅಂದರೆ ಅದು ಮನೆಗೆ ಮೈಲಿಗೆ ಆಯಿತು ಅಂತ ಲೆಕ್ಕ. ಸೊ ಅದು ಈ ಪದ್ಧತಿನೇ ನಾನು ನಾ ತಿಳಿದ ಮಟ್ಟಿಗೆ ಇದು ತಪ್ಪು. ಮನೆ ಒಳಗಡೆ ಬಾತ್ರೂಮ್ ಅಟ್ಯಾಚು ಟಾಯ್ಲೆಟ್ ಮಾಡೋದು ವಿಧಿ ಇಲ್ಲದೆ ಈ ಕಾಲದಲ್ಲಿ ನಿಮಗೆ ಬೇಕಾಗಿ ಜಾಗ ಇಲ್ಲದ್ರೆ ಮಾಡೇ ಮಾಡ್ತಾರೆ, ಅದೇನು ಮಾಡೋಕ್ಕೆ ಬಂದುಬಿಟ್ಟಿದೆ. ಆದಷ್ಟು ಈ ರೀತಿ ಅನುಕೂಲ ಇರೋರು ಮನೆ ಹೊರಗಡೆ ಇರೋ ಟಾಯ್ಲೆಟ್ನ ಉಪಯೋಗಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಏನು ತುಂಬ ಕಷ್ಟ ಬಂತು ಆಗ್ತಾಯಿಲ್ಲ, ಪೇಷಂಟ್ ಇದ್ದರು ಯಾರಾದರೂ ಕೈ ಕಾಲು ಓಡಾಡೋಕ್ಕಾಗಲ್ಲ ಅಂಥವ್ರು ಬೇಕಾಗಿದ್ದರೆ ಇದನ್ನು ಉಪಯೋಗಿಸ್ಕೋಬೋದು. ಇದು ಇಷ್ಟು ಒಂದು ವಿಚಾರ ಹೇಳಿದ್ರೆ ಸಣ್ಣದಾಗಂತೂ ಒಂದು ಚಿಕ್ಕದಾದ ಒಂದು ಪ್ಲ್ಯಾನ್ ಇತ್ತು, ಅದು ನಿಮ್ಗೆ ತೋರಿಸ್ಬೇಕಂತ ತೊಗೊಂಬಂದಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇಷ್ಟ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.